ದರ್ಶನ್ ವಿಷಯ ಕ್ವಿಕ್ಕಾಗಿ ಹೇಳಿ ಮುಗಿಸ್ಬಿಡ್ತೀನಿ. ಮತ್ತೆ ಹದಿನಾಲ್ಕು ದಿನಗಳ ಕಾಲ ದರ್ಶನ್ ಜೈಲಿನಲ್ಲೇ ಇರಬೇಕು ಅಂತ ನ್ಯಾಯಾಲಯ ಹೇಳಿದೆ. ಲೀಗಲ್ ಟರ್ಮ್ನಲ್ಲಿ ಹೇಳಬೇಕು ಅಂದ್ರೆ ನ್ಯಾಯಾಂಗ ಬಂಧನದ ಅವಧಿ ವಿಸ್ತಾರಗೊಂಡಿದೆ. ಹದಿನಾಲ್ಕು ದಿನಗಳಿಗೊಮ್ಮೆ ಚಾರ್ಜ್ ಶೀಟ್ ಹಾಕೋದಕ್ಕಿಂತ ಮುಂಚೆ ಹದಿನಾಲ್ಕು ದಿನಗಳಿಗೊಮ್ಮೆ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಬೇಕು, ಎಕ್ಸ್ಟೆಂಡ್ ಆಗುತ್ತೆ, ಪ್ರೊಡ್ಯೂಸ್ ಮಾಡಬೇಕು, ಎಕ್ಸ್ಟೆಂಡ್ ಆಗುತ್ತೆ. That is the procedure. Murder ಕೇಸ್ನಲ್ಲಿ ಸಾಮಾನ್ಯವಾಗಿ ಎಕ್ಸ್ಟೆಂಡ್ ಆಗುತ್ತೆ. ಪ್ರತಿ ಸಲವೂ ಕೂಡ ಪ್ರಾಸಿಕ್ಯೂಷನ್ ಅವ್ರು ಕಾರಣ ಕೊಡಬೇಕು, ಯಾಕೆ ಇನ್ನೂ ಇವರು ಜೈಲಿನಲ್ಲಿ ಇರಬೇಕು ಅಂತ. ಇವತ್ತು ಕಾರಣಗಳ ಪಟ್ಟಿ ಕೊಟ್ಟಿದ್ದಾರೆ. ಈ ಮೂಲಕ ನಾಲ್ಕನೆಯ ಬಾರಿಗೆ ದರ್ಶನ್ ನ್ಯಾಯಾಂಗ ಬಂಧನದ ಅವಧಿ ವಿಸ್ತರಣೆಗೊಂಡಿತ್ತು. ಅರ್ಥಾತ್ ಇನ್ನು ಹದಿನಾಲ್ಕು ದಿವಸ ಜೈಲಿನಲ್ಲಿರುವಂತ ನ್ಯಾಯಾಲಯ ಹೇಳ್ತು. ಏನೇನು ಕಾರಣ ಕೊಟ್ಟಿದ್ದಾರೆ? ಈ ಹಂತದಲ್ಲಿ ಜಾಮೀನು ಕೊಟ್ಟರೆ ತನಿಖೆಗೆ ತೊಂದರೆ ಆಗುತ್ತೆ, ಸಾಕ್ಷಿದಾರಿಗಳು ಸಾಕ್ಷ್ಯಧಾರಿಗಳು ಆರೋಪಿಗಳ ಐಡೆಂಟಿಫಿಕೇಶನ್ ಪರೇಡ್ ಆಗಬೇಕು, ಅದನ್ನು ಇವರು ತಡೆಯೋ ಸಾಧ್ಯತೆ ಇದೆ, ಗುರುತು ಹಚ್ಚದಂತೆ ತಡೆದು ಆರೋಪಿಗಳ ಸಾಕ್ಷಿಗಳಿಗೆ ಆರೋಪಿಗಳಿಂದ ಬೆದರಿಕೆ ಬರಬಹುದು, ತಾಂತ್ರಿಕ ಸಾಕ್ಷಿಗಳ ಪರಿಶೀಲನೆ ವೇಳೆ ಎಲ್ಲ ಆರೋಪಿಗಳ ಪಾತ್ರ ದೃಢಪಟ್ಟಿದೆ, ಇನ್ನೂ ಹಲವು ತಾಂತ್ರಿಕ ವೈಜ್ಞಾನಿಕ ಸಾಕ್ಷಿ ಪರಿಶೀಲನೆ ನಡೀತಾ ಇದೆ, ಸೀಸ್ ಆಗಿರುವ C D R D V ಆರ್ನ ಡೇಟಾ ರಿಟ್ರೀವ್ ಪ್ರಕ್ರಿಯೆ ನಡೀತಾ ಇದೆ, ಆ ರಿಟ್ರೀವ್ ಆದ ನಂತರ ಆರೋಪಿಗಳ ವಿಚಾರಣೆ ನಡೆಸೋದು ಬಾಕಿಯಾಗಿದೆ ಬಾಕಿ ಇದೆ. ಇವರು ನೇರವಾಗಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸಾಕಬೇಕಾದಷ್ಟು ಸಾಕ್ಷಿಗಳು ಸಿಕ್ಕಿದ್ದಾವೆ. ಇನ್ನೂ ಅನೇಕ ಸಾಕ್ಷಿಗಳಿದ್ದಾರೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಬೇಕು. ಇವರಿಗೆ ಪ್ರಭಾವಿಗಳಿದ್ದಾರೆ, ದುಡ್ಡಿನ ಬಲ ಇದೆ, ಅಭಿಮಾನಿಗಳ ಬಲ ಇದೆ. ಇವರಿಗೆ ಜಾಮೀನು ಸಿಕ್ಕರೆ ಆ ಅಭಿಮಾನಿಗಳನ್ನು ಬಳಸಿಕೊಂಡು ಕೇಸನ್ನು ಹಳಿ ತಪ್ಪಿಸೋದಕ್ಕೆ ಇವರು ಪ್ರಯತ್ನ ಮಾಡ್ತಾರೆ. ಕೊಲೆ ಪ್ರಕರಣದಲ್ಲಿ ಎಫ್ ಎಸ್ ಎಲ್ ತಜ್ಞರ ವರದಿ ಬರಬೇಕು. ಕೃತ್ಯಕ್ಕೆ ಬಳಸಿದ ವಾಹನದಲ್ಲಿ ಪ್ರಿಂಗ್ ಫಿಂಗರ್ ಪ್ರಿಂಟ್ ಸಿಕ್ಕಿದೆ, ರಿಕವರಿ ಬಾಕಿ ಇದೆ. ಆದ್ದರಿಂದ ಇವ್ರನ್ನ ಇನ್ನೊಂದು ಸ್ವಲ್ಪ ದಿವಸ ಜೈಲಿನಲ್ಲಿ ಇಡಿ ಅಂತ ಪ್ರಾಸಿಕ್ಯೂಷನ್ ವಾದ ಮಂಡನೆ ಮಾಡ್ತು. ನ್ಯಾಯಾಲಯ ಕರೆಕ್ಟ್ ಆಗಿದೆ ಈ ವಾದ ಅಂತ ಒಪ್ಕೊಂಡು ಇನ್ನೂ ಹದಿನಾಲ್ಕು ದಿವಸ ನಿಮ್ಮ ನ್ಯಾಯಾಂಗ ಬಂಧನದ ಅವಧಿ ಮುಂದುವರಿತಾ ಇದೆ ಅಂತ ಹೇಳಿ ಕಳಿಸ್ತು. ಈ ಮಧ್ಯದಲ್ಲಿ ತುಂಬ ಇಂಪಾರ್ಟೆಂಟ್ ಬೆಳವಣಿಗೆ ಏನು ಅಂದರೆ, ಮರ್ಡರ್ ಆದ ಸಂದರ್ಭದಲ್ಲಿ ದರ್ಶನ್ಗೆ ಬಾಡಿಗಾರ್ಡ್ ಆಗಿದ್ದ ವ್ಯಕ್ತಿ ಕೇಸ್ನಲ್ಲಿಲ್ಲ, ಹೊರಗಡೆನೇ ಇದ್ದಾರೆ. ಅವರಿಗೆ ದರ್ಶನ್ನ ಮಾಜಿ ಬಾಡಿಗಾರ್ಡಿಂದ ಬೆದರಿಕೆ, ಪೊಲೀಸರ ಎದುರು ನೀನೇನು ಹೇಳಕೂಡ್ದು ಅಂತ, ಜೈಲಿನಲ್ಲಿಂದಾನೇ ಬೆದರಿಕೆ, ಜೈಲಿನಿಂದಲೇ ಬೆದರಿಕೆ, ಸಾಕ್ಷಿಗೆ ಬೆದರಿಕೆ. ಬಹಳ ಗಂಭೀರವಾದ ಬೆಳವಣಿಗೆ ಇದು. ಆತ ನೇರವಾಗಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸರು ಎನ್ ಸಿ ಆರ್ ಮಾಡಿಕೊಂಡು ಧೈರ್ಯ ಹೇಳಿ ಕಳಿಸಿದಾರಂತೆ. ಮಾಜಿ ಬಾಡಿಗಾರ್ಡು ಜೈಲಿನಲ್ಲಿದ್ದಾನೆ, ಹಾಲಿ ಬಾಡಿಗಾರ್ಡ್ಗೂ ಮರ್ಡರ್ ಕೇಸ್ಗೂ ಸಂಬಂಧ ಇರಲಿಲ್ಲ, ಆದ್ದರಿಂದ ಕೇಸ್ನಲ್ಲಿಲ್ಲ, ಆತ ಹೊರಗಡೆ ಇದ್ದಾನೆ. ಹಾಲಿ ಬಾಡಿಗಾರ್ಡ್ ಅನ್ನುವ ಕಾರಣಕ್ಕಾಗಿ ಪೊಲೀಸರು ವಿಚಾರಣೆ ನಡೆಸ್ತಾರೆ. ಆತ ಏನು ಹೇಳಿರ್ತಾನೆ, ಏನು ಹೇಳಕೂಡ್ದು ನೀನು ಅಂತ ಬೆದರಿಕೆ.
ಆತ ಬಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ನನಗೆ ಥ್ರೆಟ್ ಕಾಲ್ ಬರ್ತಾ ಇದೆ ಅಂತ. ಅದರ ಜೊತೆಗೆ ಮತ್ತಷ್ಟು ಸಾಕ್ಷ್ಯಗಳು ಸಿಕ್ಕಿದ್ದಾವೆ. ಕೊಲೆಗೆ ಕೊಲೆಯಾದ ನಂತರ ಮನೆಯ ಸಿ ಸಿ ಟಿ ವಿ ದೃಶ್ಯಗಳನ್ನು ಈ ದರ್ಶನ್ ಡಿಲೀಟ್ ಮಾಡಿಸಿದ್ದ. ಅದನ್ನು ರಿಟ್ರೀವ್ ಮಾಡಿದಾಗ ಆರೋಪಿಗಳ ಚಲನವಲನದ ಸಾಕ್ಷ್ಯಗಳು ಸಿಕ್ಕಿದ್ದಾವೆ. ದರ್ಶನ್ ಮನೆಯಲ್ಲೇ ಮುಂದೆ ಏನೇನು ಮಾಡಬೇಕು ಅನ್ನುವುದರ ಚರ್ಚೆಯಾಗಿದೆ ಅನ್ನುವುದಕ್ಕೆ ಸಾಕ್ಷ್ಯಗಳು ಸಿಕ್ಕಿದ್ದಾವೆ. ಅದರ ಜೊತೆಗೆ ಈ ಮೆಗ್ಗರ್ ಮಷೀನ್ ಇತ್ತಲ್ಲ, ರೇಣುಕಾಸ್ವಾಮಿಗೆ ಶಾಕ್ ಕೊಡೋದಕ್ಕೆ ಬಳಸಲಾಗಿದ್ದ ಮಷೀನ್, ಅದನ್ನು ಅಮೆಜಾನ್ನಲ್ಲಿ, ಇಂಥವೆಲ್ಲ ಮಾಹಿತಿ ಕೊಡೋಕ್ಕೆ ನಂಗೆ ಒಂಥರ ಅನಿಸುತ್ತೆ, ಜನ ಹುಡುಕಕ್ಕೆ ಶುರು ಮಾಡ್ತಾರೆ ಇವನ್ನೆಲ್ಲ. ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು, ಸಿಕ್ಸ್ ನೈಂಟಿ ನೈನ್ ಕೊಟ್ಟು ಇದನ್ನು ಅಮೆಜಾನ್ನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದಾಯ್ತಾ ಧನ್ರಾಜ್. ಅದಕ್ಕೆ ಸಾಕ್ಷ್ಯಗಳು ಸಿಕ್ಕಿದ್ದಾವೆ. ಈತ ಬುಕ್ ಮಾಡಿದ್ದು, ಡೆಲಿವರಿ ಬಾಯ್ ತಗೊಂಡು ಬಂದಿದ್ದು, ಸ್ಕ್ಯಾನ್ ಮಾಡುವ ಮೂಲಕ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಯನ್ನು ಧನ್ರಾಜ್ ಪೇ ಮಾಡಿದ್ದು. ನೋಡಿ, ಪೊಲೀಸರು ಯಾವ ಹಂತಕ್ಕೆ ಹೋಗಿ ಇದನ್ನು ತನಿಖೆ ಮಾಡ್ತಾ ಇದ್ದಾರೆ. ಹ್ಯಾಟ್ಸ್ ಆಫ್ ಈ ವಿಷಯದಲ್ಲಿ. ಅಲ್ಲಿ ತನಕದ ಸಾಕ್ಷ್ಯಗಳು ಪೊಲೀಸರಿಗೆ ಸಿಕ್ಕಿದಾವೆ. ಎಲ್ಲಿ ತನಕ ಹೋಗಿದ್ದಾರೆ ಅಂದರೆ, ಆ ಮೆಗ್ಗರ್ ಮಷೀನನ್ನು ತಂದುಕೊಟ್ಟ ಅಮೆಜಾನ್ನ ಡೆಲಿವರಿ ಬಾಯ್ ಸ್ಟೇಟ್ಮೆಂಟ್ ಕೂಡ ಆಗಿದೆ, ಡೆಲಿವರಿ ಬಾಯ್ನ ಸ್ಟೇಟ್ಮೆಂಟ್ ಆಗಿದೆ. ಅದನ್ನೇ ಬಳಸಿ ಶಾಕ್ ಕೊಡಲಾಗಿತ್ತು. ಡಾಟ್ ಕನೆಕ್ಟ್ ಮಾಡೋದು ಅಂತಾರೆ, ಎಲ್ಲೂ ಏನು ಮಿಸ್ ಆಗಬಾರ್ದು ಅಂತ. ಅದರ ಜೊತೆಗೆ ಈ ಕೇಸ್ನಲ್ಲಿ ಕನ್ವಿಕ್ಷನ್ಗೆ ತುಂಬ ಇಂಪಾರ್ಟೆಂಟ್ ಇರೋದು ರೇಣುಕಾಸ್ವಾಮಿ ಏನೇನು ಮೆಸೇಜ್ ಕಳಿಸಿದ್ದ ಅಂತ. ಅಂದರೆ ಪ್ರೂವ್ ಮಾಡಬೇಕು, there was a motive ಅನ್ನೋದನ್ನು. ಇನ್ಸ್ಟಾಗ್ರಾಮ್ನಲ್ಲಿ ಏನೇನು ಮೆಸೇಜ್ ಅದು ಕೂಡ ರಿಕವರ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದರೆ ಟು ಪ್ರೂವ್ the motive, ಇದು ಕಾರಣ ಇತ್ತು ಕೊಲೆ ಮಾಡೋದಕ್ಕೆ ಅಂತ. ತುಂಬ ಜನ ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ದೇ ಪ್ರೂವ್ ಆಗುತ್ತೋ ಇಲ್ವೋ ಅಂತಿದ್ರು. ಅದು ಪ್ರೂವ್ ಆಗಿಲ್ಲ ಅಂದ್ರೆ ಮುಗೀತು ಕೇಸು. ಅದು ಕೂಡ ಆಗುವ ಸಾಧ್ಯತೆ ಇದೆ, ಕಾಣಿಸ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.